Welcome back to AYUSH and Akanksha YouTube channel. ಮಲ್ಲಿಗೆ ಗಿಡಗಳಿಗೆ ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಮೆಡಿಸಿನನ್ನು, ಫರ್ಟಿಲೈಸರನ್ನು ಹಾಕಬೇಕಾಗ್ತದೆ. ನಾನು ಫರ್ಟಿಲೈಸರ್ ಶಾಪಿಗೆ ಹೋಗಿ ಕೆಲವೊಂದು ಮೆಡಿಸಿನನ್ನು ಹಾಗೆ ಫರ್ಟಿಲೈಸರನ್ನು ತಂದಿದ್ದೇನೆ. ನೋಡಿ, ನಾನು ಕೇವಲ ಇಷ್ಟನ್ನು ಮಾತ್ರ ತಂದಿದ್ದೇನೆ, ತುಂಬ ಏನು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಇಲ್ಲಿಯ ತನಕ ಬಿ ಸ್ಟಾರನ್ನು ತರ್ತಾ ಇದ್ದೆ, ಆದರೆ ಅದು ನನಗೆ ಇಲ್ಲಿ ಸಿಗಲಿಲ್ಲ. ಅದರ ಬದಲಾಗಿ ಬೇರೆ ಒಂದನ್ನು ತಂದಿದ್ದೇನೆ. ನಾವು ಮಲ್ಲಿಗೆ ಕೃಷಿಯನ್ನು ವ್ಯವಹಾರದ ದೃಷ್ಟಿಯಲ್ಲಿ ಮಾಡುವಾಗ ಹೆಚ್ಚಿಗೆ ಇನ್ವೆಸ್ಟ್ಮೆಂಟನ್ನು ಮಾಡಬಾರ್ದು. ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಹೆಚ್ಚಿನ ಲಾಭ ಗಳಿಸುವುದು ಹೇಗೆ ಅಂತ ನೋಡಬೇಕಾಗ್ತದೆ. ನೋಡಿ, ನಾನು ಬಿ ಸ್ಟಾರ್ ಬದಲಾಗಿ ತಂದಂತಹ ಒಂದು ಫರ್ಟಿಲೈಸರ್ ನೋಡಿ, ಸುಜಯಂತ್ ಅಂತ. ಇದು ಕೂಡ ಕಾಳು ಕಾಳು ರೀತಿ, ಅಂದರೆ ಗ್ರ್ಯಾನ್ಯುವಲ್ ರೀತಿಯಲ್ಲಿ ಇರುವಂತಹ ಒಂದು ಫರ್ಟಿಲೈಸರ್ ಅಂತ ಹೇಳಬಹುದು. ಇದಕ್ಕೆ ಕೆ ಜಿಗೆ ಮುನ್ನೂರು ರೂಪಾಯಿ ಅಂತ ಪ್ರಿಂಟಲ್ಲಿ ಇದೆ, ಆದರೆ ಇದಕ್ಕೆ ನೂರ ಎಂಬತ್ತು ರೂಪಾಯಿ ಕೊಟ್ಟು ನಾನು ತಂದಿದ್ದೇನೆ. ಇದನ್ನು ನಾನು ಇನ್ನೂ ಓಪನ್ ಮಾಡಲಿಲ್ಲ, ಗಿಡಗಳಿಗೆ ಹಾಕಿಲ್ಲ. ಗಿಡಗಳಿಗೆ ಹಾಕಿದ ನಂತರ ನಾನು ರಿಸಲ್ಟನ್ನು ಹೇಳ್ತೇನೆ. ನಾನು ಇದನ್ನು ಪರ್ಚೇಸ್ ಮಾಡುವಂತಹ ಫರ್ಟಿಲೈಸರ್ ಶಾಪ್ ಅವರು ತುಂಬ ಜನರಿಗೆ ಕೊಟ್ಟಿದ್ದೇನೆ, ಒಳ್ಳೆಯ ರಿಸಲ್ಟ್ ಇದೆ ಅಂತ ನನಗೆ ಕೊಟ್ಟಿದ್ದಾರೆ. ನನಗೆ ಈವರೆಗೆ ಅವರು ನೀಡಿದಂತಹ ಎಲ್ಲ ಫರ್ಟಿಲೈಸರ್ಗಳು ಚೆನ್ನಾಗಿತ್ತು, ಗಿಡಗಳ ಬೆಳವಣಿಗೆಗೆ ಒಳ್ಳೆಯ ಒಂದು ಸಹಕಾರವನ್ನು ನೀಡ್ತಾ ಇತ್ತು. ಹಾಗೆ ಇವತ್ತು ಕೂಡ ಅವರು ಈ ರೀತಿಯಾದ ಒಂದು ಹೊಸ ಒಂದು ಪ್ರಾಡಕ್ಟನ್ನು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದನ್ನು ಇವತ್ತು ಹಾಕಿ ನಿಮಗೆ ಇದರ ಬಗ್ಗೆ ತಿಳಿಸ್ತೇನೆ. ತುಂಬ ಜನರು ಮೆಸೇಜಲ್ಲಿ, ಕಮೆಂಟಲ್ಲೆಲ್ಲ ಹೇಳ್ತಾ ಇದ್ರು ಬಿ ಸ್ಟಾರ್ ನಮ್ಮ ಊರಿನಲ್ಲಿ ಸಿಗ್ತಾ ಇಲ್ಲ ಅಂತ. ಹಾಗೆ ನಮ್ಮ ಊರಿನಲ್ಲೂ ಕೂಡ ಬಿ ಸ್ಟಾರ್ ಸಿಗೋದಿಲ್ಲ. ನಮ್ಮ ಊರು ಬ್ರಹ್ಮಾವರ, ಆದರೆ ನನಗೆ ಬಿ ಸ್ಟಾರ್ ಸಿಗುವುದು ಕುಂದಾಪುರ ಅನ್ನುವಂತಹ ಊರಿನಲ್ಲಿ. ನಮ್ಮ ಊರಿನಿಂದ ಬಸ್ಸಲ್ಲಿ ಹೋಗುವುದಾದರೆ ಮೂವತ್ತರಿಂದ ನಲವತ್ತೈದು ನಿಮಿಷ ದಾರಿ ಉಂಟು. ಹಾಗಾಗಿ ನಾನು ಅಲ್ಲಿಯ ತನಕ ಹೋಗಿ ಬಿ ಸ್ಟಾರನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಸದ್ಯಕ್ಕೆ ನಮ್ಮ ಊರಿನಲ್ಲಿ ಸಿಗುವಂತಹ ಈ ಬಿ ಸ್ಟಾರ್ನಂತಹ ಗ್ರ್ಯಾನ್ಯುವಲ್ ರೀತಿಯ ಒಂದು ಫರ್ಟಿಲೈಸರನ್ನು ಹಾಕ್ತೇನೆ. ಕುಂದಾಪುರ ಸೈಡ್ಗೆ ಹೋಗ್ಲಿಕ್ಕೆ ಇದ್ದಾಗ ನಾನು ಅಲ್ಲಿ ಬಿ ಸ್ಟಾರನ್ನು ಪರ್ಚೇಸ್ ಮಾಡ್ತೇನೆ. ಹಾಗೆಯೇ ನೀವು ಕೂಡ ಬಿ ಸ್ಟಾರ್ ಸಿಗ್ತಾ ಇಲ್ಲ ಅಂತ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯವೂ ಇಲ್ಲ. ಅದೇ ರೀತಿಯ ಬೇರೆ ಯಾವುದಾದ್ರೂ ಫರ್ಟಿಲೈಸರನ್ನು ಹಾಕಬಹುದು. ಹಾಗೆ ನಾನು ಅದರ ಜೊತೆಗೆ ಟಿಕ್ ಟಾಕ್ ಅನ್ನು ತಂದಿದ್ದೇನೆ. ಇದನ್ನು ನಾವು ಗಿಡಗಳಿಗೆ ಹಾಕುವುದರಿಂದ ಗಿಡಗಳು ಚೆನ್ನಾಗಿ ಬೆಳೀತದೆ, ಹಾಗೆ ಬೇರುಗಳು ಸ್ಟ್ರಾಂಗ್ ಆಗ್ತದೆ, ಗಿಡದಲ್ಲಿ ತುಂಬ ಹೂವು ಆಗ್ತದೆ ಅಂತ ಫರ್ಟಿಲೈಸರ್ ಶಾಪ್ ಅವರು ಹೇಳಿದರು. ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಇದನ್ನು ನಾನು ನಾಳೆ ಅಥವಾ ನಾಡಿದ್ದರಲ್ಲಿ ಹಾಕ್ತೇನೆ. ಅದರ ರಿಸಲ್ಟನ್ನು ನಾನು ಒಂದು ವಾರದ ನಂತರ ಹೇಳ್ತೇನೆ. ಇವಾಗಲೇ ಇದನ್ನು ಹಾಕಿ ಅಂತ ಹೇಳುವುದಿಲ್ಲ, ಯಾಕಂದರೆ ಇದನ್ನು ಹಾಕಿದ ನಂತರವೇ ನನಗೆ ಗೊತ್ತಾಗ್ತದೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತ. ಹಾಗಾಗಿ ನಾನು ಮುಂದೆ ಬರುವಂತಹ ದಿನಗಳಲ್ಲಿ ಇದರ ಒಂದು ಉಪಯೋಗ ಹೇಗೆ ಮಾಡಬೇಕು, ಇದರ ಒಂದು ಪ್ರಯೋಜನ ಏನು ಎಲ್ಲವನ್ನ ಡೀಟೇಲ್ ಆಗಿ ತಿಳಿಸ್ತೇನೆ. ನಾನು ಈ ಬಾರಿ ಫರ್ಟಿಲೈಸರ್ ಶಾಪ್ಗೆ ಹೋದಾಗ ನಾನು ಕಳೆದ ಬಾರಿ ಹಾಕಿದಂತಹ ಫರ್ಟಿಲೈಸರ್ ನನಗೆ ಸಿಕ್ಕಿಲ್ಲ. ಇದು ಹೊಸದಾಗಿ ಬಂದಂತಹ ಫರ್ಟಿಲೈಸರನ್ನು ಅವರು ಕೊಟ್ಟಿದ್ದಾರೆ. ನಾನು ಇದನ್ನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ ಅಂದರೆ, ನಾನು ತೋರಿಸಿದಂತಹ ಫರ್ಟಿಲೈಸರ್ ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗದೇ ಇರಬಹುದು. ಅದೇ ರೀತಿಯ ಗುಣ ಇರುವ ತುಂಬ ಮೆಡಿಸಿನ್ಗಳು ಅಥವಾ ತುಂಬ ಫರ್ಟಿಲೈಸರ್ಗಳು ಇರ್ತದೆ. ಆ ರೀತಿಯ ಯಾವುದೇ ಒಂದು ಫರ್ಟಿಲೈಸರನ್ನು ನೀವು ಮಲ್ಲಿಗೆ ಗಿಡಗಳಿಗೆ ಹಾಕಿ ಮಲ್ಲಿಗೆ ಗಿಡಗಳನ್ನು ಬೆಳೆಸಬಹುದು. ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನೂ ಇಲ್ಲ.
ಯಾವುದೇ ಫರ್ಟಿಲೈಸರ್ ಇರಬಹುದು, ಸ್ಪ್ರೇ ಇರಬಹುದು, ಕೆಲವೊಂದು ಗಿಡಗಳಿಗೆ ಮಾತ್ರ ಮೊದಲಿಗೆ ಹಾಕಿ ನೋಡಿ, ಅದರ ಒಂದು ರಿಸಲ್ಟನ್ನು ನೋಡಿ ಉಳಿದ ಗಿಡಗಳಿಗೆ ಹಾಕಬಹುದು. ನಾನು ವಿಡಿಯೋಸ್ಗಳಲ್ಲಿ ತೋರಿಸಿದಂತಹ ಮೆಡಿಸಿನ್ ಅಥವಾ ಫರ್ಟಿಲೈಸರನ್ನು ನೀವು ನಿಮ್ಮ ಊರಿನ ಫರ್ಟಿಲೈಸರ್ ಶಾಪಲ್ಲಿ ಕೇಳಿದಾಗ ಅಲ್ಲಿ ಇಲ್ಲ ಅಂತ ಹೇಳಿದಾಗ ನಿಮಗೆ ತುಂಬಾ ಬೇಸರ ಆಗಬಹುದು. ನನಗೆ ಮಲ್ಲಿಗೆ ಕೃಷಿಯನ್ನು ಮಾಡಲಿಕ್ಕೆ ಆಗುವುದೇ ಇಲ್ಲ ಅಂತ ಅನ್ಕೊಳ್ತಾ ಇರಬಹುದು. ಆ ರೀತಿಯಾದ ಯಾವುದೇ ಒಂದು ತೊಂದರೆ ಆಗುವುದಿಲ್ಲ. ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲೂ ಕೂಡ ಅದೇ ಗುಣ ಇರುವ ಬೇರೆ ಯಾವುದಾದರೂ ಫರ್ಟಿಲೈಸರ್ ಸಿಕ್ಕೇ ಸಿಗ್ತದೆ. ಅದನ್ನು ನೀವು ಹಾಕಿ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ನಾವು ಹಾಕಿದಂತಹ ಫರ್ಟಿಲೈಸರ್ ಹಾಕಿದರೆ ಮಾತ್ರ ಗಿಡದಲ್ಲಿ ಹೂವು ಆಗ್ತದೆ ಅಂತ ಏನೂ ಇಲ್ಲ. ನೀವು ನಿಮ್ಮದೇ ಆದ ರೀತಿಯಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಅನೇಕ ಮಲ್ಲಿಗೆ ಕೃಷಿಕರು ಮನೆಯಲ್ಲೇ ತಯಾರಿಸಿದಂತಹ ಈ ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕಿಯೇ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಕೆಲವರು ಸಗಣಿ ಗೊಬ್ಬರಗಳನ್ನು ಮನೆಯಲ್ಲೇ ತಯಾರಿಸಿ ಅದನ್ನು ಹಾಕಿಯೂ ಕೂಡ ಮಲ್ಲಿಗೆ ಕೃಷಿಯನ್ನ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ವಿಡಿಯೋದಲ್ಲಿ ತೋರಿಸಿದಂತಹ ಫರ್ಟಿಲೈಸರನ್ನು ಹಾಕಿದರೆ ಮಾತ್ರ ಗಿಡದಲ್ಲಿ ಹೂವು ಆಗ್ತದೆ ಅಂತ ಏನೂ ಇಲ್ಲ. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ನನಗೆ ಯಾವುದೇ ರೀತಿಯ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ. ನಾನು ಯೂಟ್ಯೂಬನ್ನು ನೋಡಿಯೇ ನಾನು ಈ ಮಲ್ಲಿಗೆ ಕೃಷಿಯನ್ನು ಮುಂದುವರಿಸುತ್ತಾ ಬಂದಿದ್ದು. ಆದರೆ ಅವರು ಹೇಳಿದಂತಹ ಯಾವುದೇ ರೀತಿಯ ಫರ್ಟಿಲೈಸರ್ ನನಗೆ ಸಿಕ್ಕಿರಲಿಲ್ಲ. ನಾನು ನನ್ನದೇ ಆದ ರೀತಿಯಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಿ ಇಲ್ಲಿಯ ತನಕ ನನ್ನ ಮಲ್ಲಿಗೆ ಗಿಡಗಳನ್ನು ಚೆನ್ನಾಗಿ ಬೆಳೆಸ್ತಾ ಇದ್ದೇನೆ. ಹಾಗೆ ನೀವು ಕೂಡ ಈ ಮೆಡಿಸಿನ್ ಅಥವಾ ಫರ್ಟಿಲೈಸರ್ ಬಗ್ಗೆ ಹೆಚ್ಚಿನ ಟೆನ್ಷನ್ ತೆಗೆದುಕೊಳ್ಬೇಡಿ. ನಿಮಗೆ ಸುಲಭವಾಗಿ ಯಾವ ಮೆಡಿಸಿನ್ ಸಿಗ್ತದೆ, ಯಾವ ಫರ್ಟಿಲೈಸರ್ ಸಿಗ್ತದೆ ಅದನ್ನೇ ಹಾಕಿ. ಆದರೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಹಾಕಿ. ಒಳ್ಳೆಯ ರೀತಿಯಲ್ಲಿ ಹೂವು ನೀಡ್ತದೆ, ಗಿಡಗಳು ಚೆನ್ನಾಗಿ ಆಗ್ತದೆ ಅಂತ ತುಂಬ ಮೆಡಿಸಿನನ್ನು ಹಾಕಲಿಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ಕೂಡ ಅದರದೇ ಆದ ಒಂದು ಪ್ರಮಾಣ ಇರ್ತದೆ, ಅದೇ ಪ್ರಮಾಣದಲ್ಲಿ ಹಾಕಿದರೆ ಗಿಡಗಳು ಚೆನ್ನಾಗಿ ಬೆಳೀತದೆ. ನಾನು ಈಗ ನಿಮಗೆ ಟಿಕ್ ಟಾಕ್ ಅಂತ ಒಂದು ತೋರಿಸ್ತಾ ಇದ್ದೇನೆ. ಅದರ ಬೆಲೆ ನೋಡಿ ನೂರ ಎಪ್ಪತ್ತೈದು ರೂಪಾಯಿ. ಇದನ್ನು ನಾವು ಒಂದು ಲೀಟರ್ ನೀರಿಗೆ ಎರಡರಿಂದ ಎರಡೂವರೆ ಎಮ್ ಎಲ್ ಅಷ್ಟು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಸಿಂಪಡಿಸಬೇಕು. ಹಾಗೆಯೇ ನಾನು ಇದರ ಜೊತೆಗೆ ಪೆಗಸಸ್ ಅನ್ನು ಕೂಡ ಒಂದು ತಂದಿಟ್ಟಿದ್ದೇನೆ. ಇದನ್ನು ನಾನು ಈಗ ಹಾಕ್ತಾ ಇಲ್ಲ, ಯಾಕಂದರೆ ಗಿಡದಲ್ಲಿ ಸ್ವಲ್ಪನೂ ಕೂಡ ವೈಟ್ ಫ್ಲೇಸ್ಗಳು ಇಲ್ಲ, ಮುಂದೆ ಬರಬಹುದು ಅಂತ ನಾನು ಒಂದು ಪ್ಯಾಕೆಟನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನಾವು ಇದನ್ನು ಪರ್ಚೇಸ್ ಮಾಡುವಾಗ ಅಂದರೆ ನಾವು ಸ್ವಲ್ಪ ಸ್ಟಾಕ್ ಮಾಡಿ ಇಟ್ಕೊಳ್ಬೇಕಾದ್ರೆ ಅದರ ಡೇಟನ್ನು ನೋಡ್ಕೊಳ್ಬೇಕು. ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಹಾಗೆ ಅದರ ಒಂದು ಎಕ್ಸ್ಪೈರಿ ಡೇಟನ್ನು ನೋಡಿಕೊಳ್ಬೇಕು. ಇದರ ಒಂದು expiry date April two thousand twenty six ಇದೆ. ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿ ತಂದು ಇಟ್ಟುಕೊಂಡಿದ್ದೇನೆ. ಇನ್ನು ಎರಡು ಮೂರು ತಿಂಗಳಲ್ಲಿ ಇದರ ಒಂದು ಎಕ್ಸ್ಪೈರಿ ಡೇಟ್ ಇದ್ದರೆ ನೀವು ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಲಾಂಗ್ ಟೈಮಲ್ಲಿ ಇದ್ದರೆ ಮಾತ್ರ ಪರ್ಚೇಸ್ ಮಾಡಿ. ಯಾಕಂದರೆ ನಾವು ತಂದು ಇಟ್ಟು ನಂತರ ಅದು ಎಕ್ಸ್ಪೈರಿ ಆದರೆ ನಮಗೆ ವೇಸ್ಟ್ ಆಗ್ತದೆ. ಹಾಗಾಗಿ ಅದನ್ನು ನೋಡಿಕೊಂಡು ನೀವು ಪರ್ಚೇಸ್ ಮಾಡಬೇಕಾಗ್ತದೆ.
ನಾನು ಈ ಪೆಗಾಸಸ್ ಬಗ್ಗೆ ಹೆಚ್ಚಿಗೆ ಏನು ಹೇಳಬೇಕಂತಿಲ್ಲ, ಯಾಕಂದರೆ ನಾನು ಹೆಚ್ಚಿನ ವೀಡಿಯೋಸ್ಗಳಲ್ಲಿ ಇದನ್ನು ಹೇಳಿದ್ದೇನೆ. ಇದನ್ನು ನಾನು ಆಲ್ರೆಡಿ ಹಾಕಿದ್ದೇನೆ, ಒಳ್ಳೆಯ ಒಂದು ರಿಸಲ್ಟ್ ಇದೆ. ಇದು ಹೆಚ್ಚಾಗಿ ವೈಟ್ ಫ್ಲೈಸ್ಗಳು ಬಂದಾಗ ನಾವು ಹಾಕ್ತೇವೆ. ಹಾಗೆ ಗಿಡದಲ್ಲಿ ಹುಳಗಳು ಕೂಡ ಸ್ವಲ್ಪ ಹತೋಟಿಗೆ ಬರ್ತದೆ. ಹಾಗಾಗಿ ಇದನ್ನು ಇಪ್ಪತ್ತು ಲೀಟರ್ ನೀರಿಗೆ ಫುಲ್ ಪ್ಯಾಕನ್ನು ಹಾಕಿ ನಾವು ಇದನ್ನು ಸ್ಪ್ರೇ ಮಾಡ್ತೇವೆ. ಹಾಗೆಯೇ ತುಂಬ ಮಳೆ ಬರ್ತಾ ಇದ್ದರೆ ನಾವು ಸ್ವಲ್ಪ ಗಮ್ಮನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು ಅಂತ ಹೇಳಿದ್ದೆ. ಆದರೆ ನಾನು ಗಮ್ಮನ್ನು ಪರ್ಚೇಸ್ ಮಾಡಲಿಲ್ಲ, ಯಾಕಂದರೆ ಮಳೆಗಾಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಯಾವಾಗ ಬಿಸಿಲು ಇರ್ತದೆ ನಾನು ಆವಾಗ ಸ್ಪ್ರೇ ಮಾಡ್ತೇನೆ. ಅದಕ್ಕೋಸ್ಕರ ಪುನಃ ನಾನು ಗಮ್ಮನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ನೀವು ಗಮ್ಮನ್ನು ಹಾಕುವಾಗ ಅದು ಸ್ವಲ್ಪ ಜಾಸ್ತಿಯೇ ನೊರೆ ಬರ್ತದೆ, ಅದರಿಂದ ಸ್ಪ್ರೇ ಮಿಷನ್ಗೆ ಹಾಕಿ ಸ್ಪ್ರೇ ಮಾಡುವಾಗ ಸ್ವಲ್ಪ ಕಷ್ಟ ಆಗಬಹುದು. ಆಗ ನಿಮಗೆ ಸ್ವಲ್ಪ ಈಸಿ ಆಗಲಿಕ್ಕೆ ಏನು ಮಾಡಬೇಕಂದ್ರೆ, ನೀವು ನೀರನ್ನು ತುಂಬಿಸಿದ ನಂತರ ಕೊನೆಯಲ್ಲಿ ನೀವು ಗಮ್ಮನ್ನು ಹಾಕಿ ಒಂದು ಕೋಲಿನಿಂದ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಗ ಹೆಚ್ಚಿಗೆ ನೊರೆ ಬರುವುದಿಲ್ಲ. ಆಗ ನೀವು ಸುಲಭದಲ್ಲಿ ಸ್ಪ್ರೇಯನ್ನು ಮಾಡಬಹುದು. ನೀವು ಗಮ್ಮನ್ನು ಮೊದಲಿಗೆ ಸ್ಪ್ರೇ ಮಿಷನ್ಗೆ ಹಾಕಿ ನಂತರ ಅದರಲ್ಲಿ ನೀರನ್ನು ಹಾಕ್ತಾ ಹೋದರೆ ಅಲ್ಲಿ ನೊರೆ ಬರ್ತದೆ. ಹಾಗಾಗಿ ನೀರನ್ನು ತುಂಬಿಸಿದ ನಂತರ ಕೊನೆಯಲ್ಲಿ ನೀವು ಈ ಗಮ್ಮನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ನಂತರ ನೀವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಇಲ್ಲಿ ನಿಮಗೆ ತೋರಿಸ್ತಾ ಇರುವುದು ಗಮ್ಮಲ್ಲ, ಇದು ಪೆಗಾಸಸ್ ವೈಟ್ ಫ್ಲೇಸ್ಗಳಿಗೆ ಹಾಕುವಂತಹ ಒಂದು ಮೆಡಿಸಿನ್ ಅಂತ ಹೇಳ್ಬೋದು. ನಾನು ಗಮ್ಮನ್ನು ಪರ್ಚೇಸ್ ಮಾಡಲಿಲ್ಲ, ಹಾಗಾಗಿ ನಿಮಗೆ ತೋರಿಸ್ತಾ ಇಲ್ಲ. ಒಂದು ವೇಳೆ ನೀವು ಪರ್ಚೇಸ್ ಮಾಡಿ ಅದನ್ನು ಸ್ಪ್ರೇ ಮಾಡುವಾಗ ಸ್ವಲ್ಪ ಕಷ್ಟಪಡ್ತಾ ಇದ್ರೆ ಅಂತ ನಾನು ಈ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ ನೀವು ಕೂಡ ಗಮ್ಮನ್ನು ಪರ್ಚೇಸ್ ಮಾಡಲೇಬೇಕು ಅಂತ ಏನೂ ಇಲ್ಲ. ಮಳೆ ಕಡಿಮೆಯಾಗಿ ಸ್ವಲ್ಪ ಬಿಸಿಲು ಬಂದಾಗ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಆಯಿತು. ನೀವು ಗಿಡಗಳಿಗೆ ಸ್ಪ್ರೇ ಮಾಡುವಾಗ ಗಮ್ಮನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೂ ಕೂಡ ಅರ್ಧ ಗಂಟೆಯ ಕಾಲ ಮಳೆ ಬರಬಾರ್ದು. ಅದರ ಒಳಗೆ ಮಳೆ ಬಂದರೆ ಗಮ್ ಹಾಕಿಯೂ ಕೂಡ ವೇಸ್ಟ್ ಆಗ್ತದೆ. ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡಿಲ್ಲ. ನೀವು ಕೂಡ ಸ್ವಲ್ಪ ಆಲೋಚನೆ ಮಾಡಿ ಪರ್ಚೇಸ್ ಮಾಡಿ. ಒಂದು ವೇಳೆ ಪರ್ಚೇಸ್ ಮಾಡಿದ್ದಲ್ಲಿ ನೀವು ಕೊನೆಯಲ್ಲಿ ಅದನ್ನು ಸೇರಿಸಿ ನೀವು ಸ್ಪ್ರೇ ಮಾಡಬೇಕು. ನಾನು ಇದನ್ನು ಹೊರಗಡೆಯಿಂದ ತೋರಿಸಿದ್ದೇನೆ. ಇದರ ಒಳಗಡೆ ಯಾವ ರೀತಿಯ ಫರ್ಟಿಲೈಸರ್ ಇದೆ ಅಂತ ಈಗ ತೋರಿಸ್ತೇನೆ. ನಾನು ಕೂಡ ಇದರ ಒಳಗಡೆ ಇರುವಂತಹ ಫರ್ಟಿಲೈಸರ್ ಯಾವ ರೀತಿ ಇದೆ ಅಂತ ನೋಡಲಿಲ್ಲ, ನಿಮ್ಮ ಎದುರುಗಡೆಯೇ ನೋಡೋಣ ಅಂತ ವಿಡಿಯೋ ಮಾಡ್ತಾ ಮಾಡ್ತಾ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ನಾನು ಒಂದು ಸ್ಪೂನಲ್ಲಿ ತೆಗಿತಾ ಇದ್ದೇನೆ. ಇದು ಕಪ್ಪು ಬಣ್ಣದ್ದಾಗಿದೆ, ಹಾಗೆ ಸ್ವಲ್ಪ ದೊಡ್ಡ ದೊಡ್ಡ ಗಾತ್ರದಿದೆ ನೋಡಿ. ಇದರಲ್ಲಿ ದೊಡ್ಡ ಗಾತ್ರದ್ದು ಇದೆ, ಸ್ವಲ್ಪ ಚಿಕ್ಕ ಗಾತ್ರದ್ದು ಕೆಲವೊಂದು ಇದೆ. ಆದರೆ ಹೆಚ್ಚಾಗಿ ದೊಡ್ಡ ಗಾತ್ರದ ಕಾಳುಗಳಿವೆ. ಸ್ವಲ್ಪ ಶೈನಿಂಗ್ ರೀತಿಯಲ್ಲಿದೆ ನೋಡಿ. ಬಿ ಸ್ಟಾರ್ ಅಷ್ಟೊಂದು ಶೈನಿಂಗ್ ಇರಲಿಲ್ಲ, ಇದರಲ್ಲಿ ಸ್ವಲ್ಪ ಶೈನಿಂಗ್ ಜಾಸ್ತಿ ಇದೆ. ಇದನ್ನು ನಾವು ಒಂದು ಗಿಡಕ್ಕೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ಮಳೆಯಿಂದಾಗಿ ಈಗ ನಮ್ಮ ಮಲ್ಲಿಗೆ ಗಿಡಗಳು ತುಂಬಾನೇ ವೀಕ್ ಆಗಿರ್ತದೆ. ಅಂದರೆ ಎಲೆಗಳೆಲ್ಲ ಉದುರಿ ಹೋಗಿರ್ತದೆ, ಕೊಂಬೆಗಳೆಲ್ಲ ಸ್ವಲ್ಪ ಪಾಚಿ ಕಟ್ಟಿದಾಗಿರ್ತದೆ. ಈ ರೀತಿಯಾಗಿ ನಮ್ಮ ಗಿಡಗಳನ್ನು ನೋಡುವಾಗಲೇ ತುಂಬಾನೇ ಬೇಸರ ಆಗ್ತದೆ. ಹೀಗಿರುವಾಗ ನಾವು ಅದನ್ನು ಸ್ವಲ್ಪ ಸ್ಟ್ರಾಂಗ್ ಮಾಡಲಿಕ್ಕೆ, ಅಂದರೆ ಅದು ಮುಂದೆ ನಮಗೆ ಒಳ್ಳೆಯ ರೀತಿಯಲ್ಲಿ ಫಸಲನ್ನು ಅಥವಾ ಇಳುವರಿಯನ್ನು ನೀಡಲು ನಾವು ಅದಕ್ಕೆ ಈಗ ಸ್ವಲ್ಪ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ. ಆದರೆ ನಿಮಗೆಲ್ಲರಿಗೂ ತಿಳಿದಿರುವಂತೆ ನಾವು ಈಗ ಹಿಂಡಿ ಅಥವಾ ದನದ ಸಗಣಿ ಗೊಬ್ಬರ ಈ ರೀತಿಯಾದ ಯಾವುದೇ ಒಂದು ಕೊಳೆಯುವಂತಹ ಗೊಬ್ಬರವನ್ನು ಹಾಕಲಿಕ್ಕೆ ಇಲ್ಲ.
ಹಾಗಾಗಿ ಈ ರೀತಿಯಾದ ಕಾಳು ಕಾಳು ರೀತಿಯ ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಬಹುದು, ಅಥವಾ ಕಂಪೋಸ್ಟ್ ಗೊಬ್ಬರವನ್ನು ಹಾಕಬಹುದು, ಅಥವಾ ಎರೆಹುಳು ಗೊಬ್ಬರ ಸಿಗ್ತದೆ ಅದನ್ನು ಕೂಡ ಹಾಕಬಹುದು. ಇವೆಲ್ಲ ಗಿಡದ ಬುಡದಲ್ಲಿ ಕೊಳೆಯುವುದಿಲ್ಲ. ಕೊಳೆಯುವಂತಹ ಗೊಬ್ಬರಗಳು ಗಿಡಕ್ಕೆ ಹಾನಿಯನ್ನು ಉಂಟು ಮಾಡ್ತದೆ ಅಂತ ಹೇಳ್ಬಹುದು. ನಾವು ಗೊಬ್ಬರವನ್ನು ಹಾಕಿದ ನಂತರ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದ್ರೆ ಅಲ್ಲೇ ಕೊಳೆಯುತ್ತದೆ, ಅದು ಬೇರಿಗೆ ಸ್ವಲ್ಪ ಹಾನಿ ಉಂಟು ಮಾಡ್ತದೆ. ಹಾಗಾಗಿ ಕೊಳೆಯುವಂತಹ ಗೊಬ್ಬರವನ್ನ ಹಾಕಬಾರ್ದು. ನಾನು ನನ್ನ ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಲು, ಹೆಚ್ಚಿನ ಹೂವನ್ನು ಪಡೆಯಲು, ಹಾಗೆ ಹೆಚ್ಚಿನ ಚಿಗುರು ಬರಲು ಯಾವುದೇ ರೀತಿಯ ಸ್ಪ್ರೇಯನ್ನು ಹಾಕುವುದಿಲ್ಲ ಅಂತ ಹೇಳಿದ್ದೇನೆ. ಆದರೆ ಈಗ ನನ್ನ ಗಿಡಗಳನ್ನು ನೋಡುವಾಗ ಅದಕ್ಕೆ ಏನಾದರೂ ಸ್ವಲ್ಪ ಸ್ಪ್ರೇಯನ್ನು ಹಾಕಿದ್ರೆ ಮಾತ್ರ ಅದು ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಒಮ್ಮೆ ನಾನು ಇದನ್ನ ಟ್ರೈ ಮಾಡ್ತೇನೆ. ನಾನು ಫರ್ಟಿಲೈಸರ್ ಹಾಕಿ ಗಿಡದ ಬುಡಕ್ಕೆ ಹಾಕ್ತಾ ಇದ್ದೆ, ಎಲೆಗಳಿಗೆ ಯಾವುದೇ ಫರ್ಟಿಲೈಸರನ್ನು ಸ್ಪ್ರೇ ಮಾಡ್ತಾ ಇರಲಿಲ್ಲ. ಆದರೆ ಈಗ ನನ್ನ ಗಿಡಗಳ ಪರಿಸ್ಥಿತಿ ಆ ರೀತಿ ಇದೆ, ಅಂದರೆ ಹೂವು ಆಗ್ತಾ ಇದೆ, ಆದರೆ ಇನ್ನೂ ಸ್ವಲ್ಪ ಗಿಡಗಳು ಚೆನ್ನಾಗಿ ಬರಬೇಕು. ಮುಂದೆ ಬರುವಂತಹದ್ದು ನವರಾತ್ರಿ, ಆಗ ಒಳ್ಳೆಯ ರೇಟ್ ಸಿಗ್ತದೆ, ಆಗ ನಮ್ಮ ಗಿಡಗಳಲ್ಲಿ ಒಳ್ಳೆಯ ಇಳುವರಿ ಬರಬೇಕು. ಅಲ್ಲದೆ ಮುಖ್ಯವಾಗಿ ಗಿಡಗಳು ಮೊದಲಿನಂತೆ ಹಸಿರಾಗಿ ಚೆನ್ನಾಗಿ ಬರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾನು ಈ ಬಾರಿ ಗಿಡಗಳಿಗೆ ಗಿಡದ ಬುಡಕ್ಕೂ ಕೂಡ ಸ್ವಲ್ಪ ಫರ್ಟಿಲೈಸರನ್ನು ಹಾಕ್ತಾ ಇದ್ದೇನೆ, ಹಾಗೆ ಎಲೆಗಳಿಗೂ ಕೂಡ ಸ್ವಲ್ಪ ಸ್ಪ್ರೇಯನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರೂ ಕೂಡ ಈಗ ಗಿಡಗಳನ್ನು ಸರಿಪಡಿಸುವ ಒಂದು ಸಮಯ ಅಂತ ಹೇಳಬಹುದು. ಹೆಚ್ಚಿನವರು ಬೆಳೆಸುತ್ತಿರುವ ಮಲ್ಲಿಗೆ ಗಿಡಗಳು ಈಗ ಖಂಡಿತವಾಗಿಯೂ ಹಾಳಾಗಿರ್ತದೆ, ಯಾಕಂದ್ರೆ ಆ ರೀತಿಯ ಮಳೆ ಬರ್ತಾ ಇದೆ. ಹಾಗಾಗಿ ಈಗ ಒಮ್ಮೆ ಗಿಡಗಳಿಗೆ ಒಳ್ಳೆಯ ರೀತಿಯಲ್ಲಿ ಫರ್ಟಿಲೈಸರ್ ಅನ್ನ ಹಾಕಬೇಕು. ಸ್ಪ್ರೇ ಏನಾದರೂ ಇದ್ರೆ ಅದನ್ನು ಕೂಡ ಹಾಕಿ ಗಿಡಗಳು ಒಮ್ಮೆ ಸರಿ ಆಗ್ತದೆ, ನಂತರ ಗಿಡಗಳಿಗೆ ಯಾವುದೇ ತೊಂದರೆ ಬರುವುದಿಲ್ಲ. ಆದರೆ ಮತ್ತೆ ಪುನಃ ತುಂಬಾನೇ ಮಳೆ ಬಂದ್ರೆ ಪುನಃ ಗಿಡಗಳು ವೀಕ್ ಆಗ್ತದೆ, ಆಗ ಸ್ವಲ್ಪ ನಾವು ನೋಡಿಕೊಳ್ಬೇಕಾಗ್ತದೆ. ಆದರೆ ಸದ್ಯದ ಮಟ್ಟಿಗೆ ಈಗ ಬಿಸಿಲು ಇದೆ, ಹಾಗೆ ಸಂಜೆಯ ನಂತರ ಮಳೆ ಬರ್ತಾ ಇದೆ. ಇದು ಗಿಡಗಳಿಗೆ ತುಂಬಾ ಒಳ್ಳೆಯ ಒಂದು ವಾತಾವರಣ ಅಂತ ಹೇಳ್ಬಹುದು. ಗಿಡಗಳಿಗೆ ಅನುಕೂಲಕರವಾದ ವಾತಾವರಣ ಇದ್ದರೆ ಮಾತ್ರ ಸಾಕಾಗುವುದಿಲ್ಲ, ಅದಕ್ಕೆ ಬೇಕಾದ ಫರ್ಟಿಲೈಸರ್ ಅನ್ನ ನಾವು ನೀಡಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆ ಗಿಡಗಳಲ್ಲಿ ಏನಾದರೂ ಹುಳಗಳ ಸಮಸ್ಯೆ ಇದ್ದಲ್ಲಿ ನೀವು ಕೀಟನಾಶಕಗಳನ್ನ ಇವಾಗಲೇ ಹಾಕಬೇಕು. ಹಾಗೆ ವೈಟ್ ಫ್ಲೈಸ್ಗಳು ಕಂಡು ಬಂದಲ್ಲಿ ಪೆಗಾಸಸ್ ಅನ್ನ ಹಾಕಿ ಒಮ್ಮೆ ಗಿಡಗಳನ್ನ ಸೆಟ್ ಮಾಡಿಕೊಳ್ಳಿ. ಆದರೆ ಗಿಡಗಳನ್ನ ಇವಾಗಲೇ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ, ಇನ್ನು ಒಂದು ತಿಂಗಳು ಆಗಲಿ, ನಂತರ ಗಿಡಗಳನ್ನ ಬೇಕಾದರೆ ಟ್ರಿಮ್ ಮಾಡಬಹುದು. ಒಂದು ವೇಳೆ ಗಿಡಗಳಲ್ಲಿ ಒಣಗಿದಂತಹ ಗೆಲ್ಲುಗಳು ಇದ್ದಲ್ಲಿ ನೀವು ಅದನ್ನ ಕಟ್ ಮಾಡಬಹುದು, ಅದರ ಒಂದು ಅಗತ್ಯ ಗಿಡಗಳಿಗೆ ಇರುವುದಿಲ್ಲ, ಹಾಗಾಗಿ ನೀವು ಅದನ್ನೆಲ್ಲ ಕಟ್ ಮಾಡಬಹುದು. ಆದರೆ ಹಸಿರಾಗಿರುವ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಈ ವಿಡಿಯೋದ ಮೂಲಕ ನಾನು ಮುಖ್ಯವಾಗಿ ತಿಳಿಸಬೇಕಾದ ವಿಷಯ ಏನಂದ್ರೆ, ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪ್ನಲ್ಲಿ ಯಾವ ಮೆಡಿಸಿನ್ ಅಥವಾ ಯಾವ ಫರ್ಟಿಲೈಸರ್ ಸಿಗ್ತದೆ ಅದನ್ನೇ ಬಳಸಿಕೊಂಡು ನೀವು ಗಿಡಗಳನ್ನ ಬೆಳೆಸಬಹುದು. ಬೇರೆಯವರು ಹೇಳ್ತಾರೆ ಅಂತ ಬೇರೆ ಬೇರೆ ಕಡೆಗೆ ಹೋಗಿ ಫರ್ಟಿಲೈಸರ್ ಅನ್ನ ತಂದು ಹಾಕುವ ಅಗತ್ಯ ಇರುವುದಿಲ್ಲ. ಸುಮ್ಮನೆ ಅದಕ್ಕೆಲ್ಲ ನೀವು ದುಂದು ವೆಚ್ಚವನ್ನ ಮಾಡುವ ಅಗತ್ಯ ಇರುವುದಿಲ್ಲ.
ನಾನು ನನ್ನ ವಿಡಿಯೋಸ್ಗಳಲ್ಲಿ ಬಿ ಸ್ಟಾರ್ ಬಗ್ಗೆ ಹೇಳಿದಾಗ ತುಂಬ ಜನರು ಬಿ ಸ್ಟಾರನ್ನು ಹುಡುಕಿಕೊಂಡು ತುಂಬ ಕಡೆ ಹೋಗಿದ್ದೇನೆ ಅಂತ ಹೇಳಿದ್ದಾರೆ. ಆಗ ನನಗೆ ತುಂಬಾನೇ ಬೇಸರ ಆಗ್ತಾ ಇತ್ತು. ಯಾಕಂದ್ರೆ ಅಷ್ಟೊಂದು ಖರ್ಚು ಮಾಡಿ ಅವರು ಬೇರೆ ಬೇರೆ ಕಡೆ ಹೋಗುವ ಅಗತ್ಯ ಇರಲಿಲ್ಲ. ಯಾಕಂದ್ರೆ ಅವರ ಊರಿನಲ್ಲಿ ಸಿಗುವಂತಹ ಕಾಳು ರೀತಿಯ ಯಾವುದೇ ಒಂದು ಫರ್ಟಿಲೈಸರನ್ನು ಹಾಕಬಹುದಿತ್ತು. ನನಗೆ ಯಾರೆಲ್ಲ ಕಾಲ್ ಮಾಡಿ ಕೇಳಿದ್ದಾರೆ ಅವರಿಗೆಲ್ಲ ನಾನು ರಿಪ್ಲೈ ಮಾಡಿದ್ದೇನೆ. ಹಾಗೆ ಮೆಸೇಜಲ್ಲೂ ಕೂಡ ನಾನು ಅವರಿಗೆ ಹೇಳಿದ್ದೇನೆ. ಹಾಗೆ ಫರ್ಟಿಲೈಸರ್ ಶಾಪ್ಗೆ ಹೋಗಿ ಕೇಳುವಾಗ ನೀವು ಸರಿಯಾಗಿ ಹೇಳಬೇಕು, ನಾವು ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇವೆ, ಮಲ್ಲಿಗೆ ಗಿಡಕ್ಕೆ ಹಾಕುವಂತಹ ಫರ್ಟಿಲೈಸರನ್ನು ಕೊಡಿ, ಅದರ ಹುಳಕ್ಕೆ ಹಾಕುವಂತಹ ಸ್ಪ್ರೇಯನ್ನು ಕೊಡಿ, ಈ ರೀತಿಯಾಗಿ ಹೇಳಬೇಕು. ನೀವು ಸರಿಯಾಗಿ ಮಲ್ಲಿಗೆ ಕೃಷಿ ಅಂತ ಮೆನ್ಷನ್ ಮಾಡಲೇಬೇಕು. ಬೇರೆ ಬೇರೆ ಗಿಡಕ್ಕೆ ಬೇರೆ ಬೇರೆ ರೀತಿಯಾದ ಫರ್ಟಿಲೈಸರನ್ನು ಅವರು ಕೊಡ್ತಾರೆ. ಹಾಗಾಗಿ ನೀವು ಅದನ್ನು ಸರಿಯಾಗಿ ಹೇಳಿದರೆ ಮಾತ್ರ ಅವರು ಮಲ್ಲಿಗೆ ಗಿಡಕ್ಕೆ ಬೇಕಾಗುವಂತಹ ಫರ್ಟಿಲೈಸರನ್ನು ಕೊಡ್ತಾರೆ. ಹೆಚ್ಚಿನ ಫರ್ಟಿಲೈಸರ್ ಶಾಪ್ನವರಿಗೆ ಗೊತ್ತಿರ್ತದೆ, ಅವರೆಲ್ಲ ತಿಳಿದುಕೊಂಡೇ ಆ ಶಾಪ್ನಲ್ಲಿ ಇರ್ತಾರೆ. ಹಾಗಾಗಿ ಯಾವುದೇ ಒಂದು ಭಯ ಇಲ್ಲದೆ ಅವರು ನೀಡುವಂತಹ ಫರ್ಟಿಲೈಸರನ್ನು ಹಾಕಬಹುದು. ಆದರೆ ದುಬಾರಿಯಾದ ಫರ್ಟಿಲೈಸರನ್ನು ನೀವು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ನೂರರಿಂದ ಇನ್ನೂರು ರೂಪಾಯಿ ಕೆ ಜಿಗೆ ಇರುವಂತಹ ಯಾವುದೇ ಫರ್ಟಿಲೈಸರನ್ನು ಹಾಕಬಹುದು. ಹಾಗೆ ಕಂಪೋಸ್ಟ್ ಗೊಬ್ಬರ ನಿಮಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಕೆಲವು ಕಡೆ ಸಿಗ್ತದೆ, ಅದನ್ನೇ ತಂದು ನೀವು ಗಿಡಗಳನ್ನು ಬೆಳೆಸಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.